ಗೊತ್ತಿಲ್ಲ, P S guest house. So ಇಲ್ಲೇ ಇದ್ದೀನಿ ನೆನ್ನೆ. Budget friendly rooms, thousand five hundred ರುಪೀಸ್ಗೆ. ಸ್ವಲ್ಪ ಹಳೇದು ಅನ್ಸುತ್ತೆ, but it's okay, you can stay.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಒಂದು ತಾರ್ ನಿಲ್ಸ್ಬಿಟ್ಟವನೆ, ಇಲ್ಲೊಂದು ಸ್ವಿಫ್ಟ್ ಇದೆ, ಪಕ್ಕದಲ್ಲಿ ಒಂದು ತಾರ್ ಇದೆ. ಸೊ ಹೆಂಗ್ ನನ್ ಗಾಡಿ ತೆಗಿಲಿ ಗುರು? ಕ್ರೌಡೆಡ್ ಅಂತ ಅವ್ರಂದ್ರು ಕೆಲಂಗುಟ್ಗೆ ಹೋಗ್ಬಿಟ್ಟು ಒಂದು ಕ್ಯಾಲಂಗೂಟ್ಗೆ ಹೋಗ್ಬಿಟ್ಟು ಒಂದು ರೌಂಡ್ ಹಾಕೊಂಡು ಹೋಗಿ ಅಂತ. ಉಡುಪಿ ಅಂತ ಉಡುಪಿ ಹೋಟ್ಲ್ ಅಂತ ಹೋಗಿ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಹೋದ್ರೆ ಬ್ರೇಕ್ಫಾಸ್ಟ್ ದೋಸೆ ಬಂದ್ಬಿಟ್ಟು ಹಂಗೆ ಹಿಟ್ ಕೊಟ್ಟಿದ್ದಾರೆ. <laughs> ದೋಸೆ ನಮ್ಗೆ ಬೇಡ ಅಂತ. ವಿಲ್ ಏನ್ ಹೇಳಿ, ಊಟದ ವಿಚಾರದಲ್ಲಿ ನಮ್ ಬ್ಯಾಂಗ್ಳೂರ್ is best. ಎಲ್ಲಾನು ಸಕ್ಕದಾಗಿರುತ್ತೆ. ಬ್ರೇಕ್ಫಾಸ್ಟ್ ಇಂದ, ಲಂಚ್ ಇಂದ, ಡಿನ್ನರ್ ಇಂದ, ಬಿರಿಯಾನಿಯಿಂದ, ಸ್ಟಾರ್ಟರ್ಸ್ ಇಂದ, everything everything is best in Bangalore. Okay, so hi guys, day three. ನಿಮ್ಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, P S guest house. So ಇಲ್ಲೇ ಇದ್ದೀನಿ ನೆನ್ನೆ. Budget friendly rooms, thousand five hundred ರುಪೀಸ್ಗೆ ಚೆನ್ನಾಗಿದೆ, not so bad. Hot water ಬರುತ್ತೆ, ಎ ಸಿ ಇದೆ, and beds are okay, good. But ಸ್ವಲ್ಪ ಹಾಸ್ಟೆಲ್ ಹಳೇದಂತ ಅನ್ಸುತ್ತೆ, you can see, ಸ್ವಲ್ಪ ಹಳೇದು ಅನ್ಸುತ್ತೆ, but it's okay, you can stay.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
Family ಜೊತೆ ಬರೋದಾದ್ರೆ ಒಂದ್ಸರಿ ಫೋಟೋಸ್ ನೋಡ್ಕೊಂಡ್ ಬನ್ನಿ, ನಿಮ್ಗೆ ಇಷ್ಟ ಆದ್ರೆ ಮಾತ್ರ ಬನ್ನಿ. But bachelors or only boys ಅಂದ್ರೆ definitely this is a worth worth place, thousand five hundred ರುಪೀಸ್ಗೆ. And purple colour building ಏನು ನೀವು ನೋಡ್ತಾ ಇದ್ದೀರಾ, ಲಾಸ್ಟ್ ಟೈಮ್ ನಾವು ಅಲ್ಲಿದ್ವಿ, ನಾನು ಪ್ರವೀಣ್ ಬಂದಾಗ. Praveen, I missing you. So ಅಲ್ಲಿದ್ವಿ, but this time ನಮ್ಗೆ ಇಲ್ಲೇ ಸಿಕ್ಕಿದೆ, ಕೆಳಗಡೆನೇ ಸಿಕ್ಕಿದೆ. ಸೊ ಲಗೇಜ್ ಹತ್ಸೋದಕ್ಕೆ ಇಳಿಸೋದಕ್ಕೆಲ್ಲ ಈಸಿ ಆಯ್ತಾ. So that's about the stay. So ಇವಾಗ next we are leaving to Anjuna. Anjuna ಬೀಚ್ಗೆ ಹೋಗಿ ಅಲ್ಲಿ ಕ್ರೌಡ್ ಇದ್ರೆ ಬೇರೆ ಬೀಚ್ಗೆ ಹೋಗೋಣ ಅಂತ, ಇಲ್ಲಾಂದ್ರೆ we will spend some time there. And ರಾತ್ರಿ ನಾವು ಸೌತ್ ಗೋವಾ ಹೋಗೋಣ ಅಂತ. ಹೆಂಗೋ ನಾವು ವಾಪಸ್ ಇವಾಗ ಬೆಂಗಳೂರು ಹೋಗ್ಬೇಕು. ಸೌತ್ ಗೋವಾ ಹೋಗಿ ಅಲ್ಲಿಂದ ಉಡುಪಿ, ಮ್ಯಾಂಗ್ಳೂರ್ ಆ ತರ ರೋಡಲ್ಲಿ ಹೋಗೋಣ ಅಂತ. Because Dandeli route ಅಂತೂ ನಮ್ಗೆ ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತು. ಸಿಕ್ಕಾಪಟ್ಟೆ ಚಿಕ್ಕ ಚಿಕ್ಕ ರೋಡ್ಸ್, ಒನ್ ವೇ ಅಷ್ಟೇ ಅಲ್ಲಿರೋದು. ಸೊ ಅದರಲ್ಲಿ ಒಂದು ಬಸ್ ಬಂದ್ರು ನಿಲ್ಸಿ ಮತ್ತೆ ಸ್ಟಾಪ್ ಮಾಡಿ ಹೋಗ್ಬೇಕು. ಸೊ let's see. Okay, ಬನ್ನಿ ಹೊರಡೋಣ. ಬಂದ್ರು ನಮ್ಮವರು. ಓಕೆ, ಈ ಜಾಗದಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ ಈ ಗೆಸ್ಟ್ ಹೌಸ್ ಹತ್ರ ಸ್ವಲ್ಪ ಪಾರ್ಕಿಂಗ್ ಹಿಂಸೆ ಗುರು. ಬೇರೆ ಜಾಗ ಹೆಂಗಂತ ಗೊತ್ತಿಲ್ಲ, ಇಲ್ಲಿ ಸ್ವಲ್ಪ ಪಾರ್ಕಿಂಗ್ ಹಿಂಸೆ. ಆಲ್ರೆಡಿ ಸಿಕ್ಕಾಪಟ್ಟೆ ಜನ ಚೆಕ್ಔಟ್ ಆಗ್ತಾವ್ರೆ, ಕಾಣಿಸ್ತಾ ಇದೆಯಲ್ವೋ ಗೊತ್ತಿಲ್ಲ. ಅಲ್ಲೊಂದು ಕಾರ್ ಇದೆ, ಇಲ್ಲೊಂದು ತಾರ್ ನಿಲ್ಸ್ಬಿಟ್ಟವನೆ, ಇಲ್ಲೊಂದು ಸ್ವಿಫ್ಟ್ ಇದೆ, ಪಕ್ಕದಲ್ಲಿ ಒಂದು ತಾರ್ ಇದೆ. ಸೊ ಹೆಂಗ್ ನನ್ ಗಾಡಿ ತೆಗಿಲಿ ಗುರು? ತುಂಬಾ ಕಷ್ಟ ಪಡ್ಬೇಕಾಗುತ್ತೆ. ಓಕೆ ಫೈನ್, ಎನಿವೇಸ್ ತೆಗಿಯೋಣ ಗಾಡಿನ, ಅಪ್ಡೇಟ್ ಕೊಡ್ತೀನಿ.
Okay, so finally ರೂಮಿಂದ checkout ಆಗಿದ್ದೀವಿ. ಅವರು ಅದೇ ಗೆಸ್ಟ್ ಹೌಸ್ ಓನರ್ ಇದಾರಲ್ಲ, ಸೊ ಅವ್ರ ಹತ್ರ ಕೇಳಿದ್ವಿ ಯಾವ್ದು ಲೆಸ್ ಕ್ರೌಡೆಡ್ ಅಂತ. ಅವ್ರಂದ್ರು ಕೆಲಂಗುಟ್ಗೆ ಹೋಗ್ಬಿಟ್ಟು ಒಂದು ಕ್ಯಾಲಂಗೂಟ್ಗೆ ಹೋಗ್ಬಿಟ್ಟು ಒಂದು ರೌಂಡ್ ಹಾಕೊಂಡು ಹೋಗಿ ಅಂತ. But we don't want to take a chance. ಆ ಕಡೆ ಎಲ್ಲ ಟ್ರಾಫಿಕ್ ಜಾಮ್ ಅಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಅರ್ಧ ಗಂಟೆ ಒಂದ್ ಗಂಟೆ. ನಿನ್ನೆ ರಾತ್ರಿ ಅಂತೂ ಸಿಕ್ಕಾಪಟ್ಟೆ ಹಿಂಸೆ ಆಗೋಯ್ತು. So we are not going there. We want to see some other beaches. So Anjuna beach ಹೋಗಿ ಅಲ್ಲಿಂದ ಬೇರೆ ಎಲ್ಲೆಲ್ಲ ಆಗುತ್ತೋ ಆ ಪ್ಲೇಸಸ್ ನೋಡ್ಕೊಂಡು ಹೋಗೋಣ ಅಂತ. ಸೊ ಮ್ಯಾಪ್ ಸ್ಟ್ರೈಟ್ ತೋರಿಸ್ತಾ ಇದೆ. ಟೈಮ್ ಇವಾಗ ಹತ್ತು ಮುಕ್ಕಾಲು ಆಗೋಗ್ಬಿಟ್ಟಿದೆ. ಸ್ವಲ್ಪ ಲೇಟ್ ಆಯ್ತು, ಬಟ್ it's okay. ನೆನ್ನೆ ರಾತ್ರಿ ಬಂದಿದ್ದು ಲೇಟ್ ಅಲ್ವಾ? ನೆನ್ನೆ ರಾತ್ರಿ ರೂಮಿಗೆ ಬಂದಿದ್ದೆ ಎರಡೂವರೆ, ಆ, ಮಲ್ಕೊಂಡಾಗ ಎರಡೂವರೆ, ಎರಡು ಗಂಟೆಗೆ ರೂಮಿಗೆ ಬಂದಿದ್ದು. ಸೊ ಹಂಗಾಗಿ it's fine. ಒಳ್ಳೆ ನಿದ್ದೆ ಇರ್ಬೇಕಪ್ಪ, ಇಲ್ಲಾಂದ್ರೆ ದಿನ ಪೂರ್ತಿ ಚೆನ್ನಾಗೇ ಇರಲ್ಲ. ಹಂಗಾಗಿ ನೆನ್ನೆ ರಾತ್ರಿ ಒಂದು ಏಳು ಅವರ್ ಮಲ್ಕೊಂಡಿದೀವಿ. ಆ, ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ ನೋಡೋಣ. Last time last time again ಆ ರೆಫರೆನ್ಸ್ ಏನಕ್ಕೆ ತಗೊಂತ ಇದೀನಿ ಅವಾಗ ಅವಾಗ ಅಂದ್ರೆ, we have ಅಂದ್ರೆ ನೀವು ಒಂದ್ಸರಿ ಬಂದ್ರೆ ನಿಮ್ಗೆ ಗೊತ್ತಾಗುತ್ತಲ್ವಾ ಏನಂತ. ಇಲ್ಲೆಲ್ಲೂ ಬ್ರೇಕ್ಫಾಸ್ಟ್ ಚೆನ್ನಾಗಿರಲ್ಲ. ಲಾಸ್ಟ್ ಟೈಮ್ ನಾವು ಉಡುಪಿ ಅಂತ ಉಡುಪಿ ಹೋಟ್ಲ್ ಅಂತ ಹೋಗಿ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಹೋದ್ರೆ ಬ್ರೇಕ್ಫಾಸ್ಟ್ ದೋಸೆ ಬಂದ್ಬಿಟ್ಟು ಹಂಗೆ ಹಿಟ್ ಕೊಟ್ಟಿದ್ದಾರೆ. <laughs> ಬೇಡ ಅಂತ will will think of eating somewhere else. ನೋಡೋಣ ಮುಂದೆ ಯಾವ್ದಾದ್ರು ಬೇರೆ ಹೋಟೆಲ್ಸ್. ಹೆಂಗೂನು ಇಲ್ಲೂ ಚೆನ್ನಾಗಿಲ್ಲ, ಬೇರೆ ಕಡೆ ನೋಡೋಣ. ಏನ್ ಹೇಳಿ, ಊಟದ ವಿಚಾರದಲ್ಲಿ ನಮ್ ಬ್ಯಾಂಗ್ಳೂರ್ is best. ಎಲ್ಲಾನು ಸಕ್ಕತ್ತಾಗಿರುತ್ತೆ. ಬ್ರೇಕ್ಫಾಸ್ಟ್ ಇಂದ, ಲಂಚ್ ಇಂದ, ಡಿನ್ನರ್ ಇಂದ, ಬಿರಿಯಾನಿಯಿಂದ, ಸ್ಟಾರ್ಟರ್ಸ್ ಇಂದ, everything everything is best in Bangalore. So that's update. ಇನ್ನು ಮುಂದೆ ಮುಂದೆ ಏನಾದ್ರು ಸಿಕ್ಕಿದ್ರೆ ತೋರಿಸ್ತೀನಿ, ಇಲ್ಲಾಂದ್ರೆ ಡೈರೆಕ್ಟ್ ಬೀಚ್ ಹತ್ರ ಹೋಗಿ ತೋರಿಸ್ತೀನಿ. Okay, see you guys. ಬ್ರೇಕ್ಫಾಸ್ಟ್ಗೆ ಇಲ್ಲೇ ಬಂದಿದ್ದೀವಿ, ಉಡುಪಿ ಮ್ಯಾನೇಜ್ಮೆಂಟ್ ಅಂತ. ಗೊತ್ತಿಲ್ಲ ಹೆಂಗಿದೆ ಅಂತ, ನೋಡೋಣ. ಉಡುಪಿ ಮ್ಯಾನೇಜ್ಮೆಂಟ್ ಅನ್ನೋ ಹೆಸರಿಗೆ ಬಂದಿದ್ದೀವಿ, ನೋಡೋಣ.
A few moments later. Two hours later. Twelve seconds later.
ಅಲ್ಲಿ ಊಟ ಮಾಡೋಕ್ಕಾಗಿಲ್ಲ because ಅವನ್ ಬರ್ತಾನೆ ಇಲ್ಲ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ.
ನಾವು ನೋಡೋರು ನೋಡಿದ್ವಿ, ಏನಪ್ಪ ಆಲ್ರೆಡಿ ಹತ್ತು ನಿಮಿಷ ಆಗೋಯ್ತು. ಹಿಂಗೆ ಬಿಹೇವಿಯರ್ ಚೆನ್ನಾಗಿಲ್ಲ ಅಂದ್ರೆ ನಮ್ಗೆ ಊಟ ಮಾಡೋದಕ್ಕೆ ಮನಸ್ಸೇ ಬರಲ್ಲ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅವ್ನು ಬರ್ತಾನೆ ಇಲ್ಲ ಆರ್ಡರ್ ತಗೊಳೋದಕ್ಕೆ. ಆಮೇಲೆ ಈ ಕಡೆ ಬಂದು ಕುತ್ಕೊಳ್ಳಿ ಅಂದ. ನಾವು ಅಯ್ಯೋ ಹೋಗಪ್ಪ, ಈ ಕಡೆ ಎಲ್ಲ ಬಂದು ಕುತ್ಕೊಳಕ್ಕಾಗಲ್ಲ, ಬೇರೆ ಎಲ್ಲ ನೋಡೋಣ. Because ಏನ್ ಗೊತ್ತಾ, ಕಸ್ಟಮರ್ಸ್ನ ನೀವು ಯಾವ ಥರ ಟ್ರೀಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ನೀವು ಹೋಟ್ಲ್ ನಡೆಯುತ್ತೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಬಟ್ ಆದ್ರೆ ಏನು ಗೊತ್ತಾಗುತ್ತೆ ಅವ್ರು ಒಬ್ಬರೇ ಇದ್ದಾರೆ ಅಂತ. ಬಟ್ ಆದ್ರೂ ಬಿಹೇವಿಯರ್ ಅಲ್ಲಿ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ನಮ್ ನೆಸೆಸಿಟಿ ಇದೆಯಾ ಇಲ್ಲ ನಾವು ಬ್ಯಾಡವಾ ಏನಂತ. ಸೊ ಹಂಗಾಗಿ ಓಕೆ ಬನ್ನಿ ಮುಂದೆ, ನಾವು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಎದ್ದು ಬಂದ್ಬಿಟ್ವಿ. ಕೃಷ್ಣ ಪ್ಯೂರ್ ವೆಜ್ ಅನ್ನೋ ಹೋಟ್ಲಿಗೆ ಬಂದಿದ್ದೀವಿ. ಕ್ರೌಡಿಂಗ್ ಇದೆ ಕೃಷ್ಣ ಪ್ಯೂರ್ ವೆಜ್ ಅಂತ. Okay, let see, at least ಇಲ್ಲಾದ್ರೂ ಬರ್ತಾನ ಆರ್ಡರ್ ತಗೊಳ್ಳೋದಕ್ಕೆ ಹೆಂಗೆ ಅಂತ. ಹ್ಯಾಂಡ್ ಬ್ರೇಕ್ ಹಾಕೊಂಡು ನಿಂತ್ಕೊಂಡು ನೋಡಿ, ನಮ್ಮ South Indian prices in Goa. Idli sambar ಎಂಬತ್ತು ರೂಪಾಯಿ, ಪ್ಲೈನ್ ದೋಸೆ ನೂರು ರೂಪಾಯಿ, ಮಸಾಲೆ ದೋಸೆ ನೂರ ಮೂವತ್ತು, ಮೈಸೂರು ಮಸಾಲೆ ದೋಸೆ ನೂರ ನಲ್ವತ್ತು. ಹಾಗೇನೊಂದು ವಿಷಯ, ಇಲ್ಲಿ ಇಡ್ಲಿ ಇಲ್ಲ ಗುರು. ಇಡ್ಲಿನೇ ಬೇಕು ನಮ್ಗೆ ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ.
ನಾನು ಇದು ನಾರ್ತ್ ಇಂಡಿಯನ್ ರೆಸ್ಟೋರೆಂಟ್ ಬರೋಣ.
ಹಾ, ಚೋಲೆ ಭಟೂರೆ ಇವೆಲ್ಲ ನಮ್ಗೆ ಸೆಟ್ ಆಗಲ್ಲ ಗುರು. ನಮ್ಗೆ ಇಡ್ಲಿ ಬೇಕು. ದೋಸೆ ಅಂತೂ ಚೆನ್ನಾಗಿರಲ್ಲ, ಅದಕ್ಕೆ ಬೇಡ ಅಂತ ಅದನ್ನು ತಗೊಂಡಿಲ್ಲ. ಇವಾಗ
ಏನು ಎಪ್ಪಡ ಸೌಂಡ್ ವರಂಡಾಗೋದು.
ಸೊ ಇವಾಗ ಬೇರೆ ಬೇರೆ ಯಾವ್ದಾದ್ರು ಹೋಟ್ಲ್ ಹೋಗೋಣ. ಬ್ರೇಕ್ಫಾಸ್ಟ್ಗೋಸ್ಕರ ಇಷ್ಟು ಕಷ್ಟಪಡ್ಬೇಕಾಯ್ತಲ್ಲಪ್ಪ ಗೋವಾ.
A few moments later.
Okay, so Anjuna beach ಹತ್ರ ಬಂದಿದ್ದೀವಿ. ಪಾರ್ಕಿಂಗ್ ಮಾಡಿಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ ನೋಡೋಣ.